Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ 13, ಸಪಿಂಡನ ಮತ್ತಿತರ ಕರ್ಮಗಳು, ಇದರ ಮುಂದುವರಿದ ಭಾಗ. ಗರುಡನೆ, ಸಕಲ ವಸ್ತುಗಳೊಡನೆ ಸತ್ಪಾತ್ರನಾದ ಬ್ರಾಹ್ಮಣನಿಗೆ ಅದು ಒಬ್ಬನಿಗೆ ಮಾತ್ರ ಶಯ್ಯಾದಾನ ಮಾಡಿದ ನಂತರ ಪದದಾನ ಮಾಡಬೇಕು ಎಂದು ಮಹಾವಿಷ್ಣುವು ಹೇಳಿದನು. ಆಗ ಗರುಡನು ಮಹಾವಿಷ್ಣುವನ್ನು ಕುರಿತು, ಹೇ ಪರಮಾತ್ಮ, ಸಪಿಂಡನ ಹಾಗೂ ಶಯ್ಯಾದಾನಗಳನ್ನು ವಿವರವಾಗಿ ತಿಳಿಸಿ ಮಾನವರು ಉದ್ಧಾರವಾಗುವ ಬಗೆಯನ್ನು ಅರಿತಂತಾಯಿತು. ಪದದಾನವೆಂದರೇನು ಎಂಬುದನ್ನು ಹೇಳಿ ಲೋಕೋದ್ಧಾರಕ್ಕೆ ಮಾರ್ಗ ಮಾಡಿಕೊಡು ಎಂದು ವಿನೀತನಾಗಿ ಕೇಳಿದನು. ಆಗ ಭಗವಂತನು, ವೈನತೇಯ, ಹೇಳುತ್ತೇನೆ ಕೇಳು. ಪದಗಳು ಒಟ್ಟು 7. ಕೊಡೆ, ಪಾದರಕ್ಷೆ, ವಸ್ತ್ರ, ಮುದ್ರಿಕೆ, ಕಮಂಡಲ, ಪೀಠ ಹಾಗೂ ಪಂಚಪಾತ್ರೆ ಇವೇ ಆ 7 ಪದಗಳು. ಇನ್ನು ದಂಡ, ತಾಮ್ರಪಾತ್ರೆ, ಅಕ್ಕಿ, ಭೋಜನ, ದನ ಹಾಗೂ ಯಜ್ಞೋಪವೀತ ಇವುಗಳಿಂದ ಪದಗಳು ಪೂರ್ಣಗೊಳ್ಳುತ್ತವೆ. ಅಂದರೆ ಒಟ್ಟು 13 ಪದಗಳನ್ನು 12ನೆಯ ದಿನದಂದು 13 ಮಂದಿ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಪದದಾನ ಮಾಡುವುದರಿಂದ ಮೃತನ ಯಮಮಾರ್ಗವು ಸುಗಮವಾಗಿ ದಾನ ಮಾಡಿದವರು ಪುಣ್ಯಭಾಜನರಾಗುತ್ತಾರೆ. ಹೀಗೆ ಪದದಾನ ಮಾಡಿದ್ದರ ಪರಿಣಾಮವಾಗಿ ಯಮಮಾರ್ಗದಲ್ಲಿ ನಿಲ್ಲಲಾರದಂತಹ ಮಾಡುವ ಉರಿ ಬಿಸಿಲು ಸಹ ತಂಪಾಗಿ ಪರಿಣಮಿಸುತ್ತದೆ. ಕೊಡೆಯನ್ನು ದಾನ ಮಾಡಿ ಈ ಬಾಧೆಯಿಂದ ಪರಿಹಾರ ಕಂಡುಕೊಳ್ಳಬಹುದು. ಹೀಗೆ ಒಂದೊಂದು ವಸ್ತುವಿನ ದಾನಕ್ಕೂ ಫಲಗಳಿವೆ. ಪಾದರಕ್ಷೆಗಳನ್ನು ಕೊಡುವುದರಿಂದ ಮೃತನು ಯಮಮಾರ್ಗದಲ್ಲಿ ಹೋಗುವಾಗ ಕಾಲಿಗೆ ಮುಳ್ಳುಗಳು ಚುಚ್ಚುವುದಿಲ್ಲ. ಅವನು ಕುದುರೆಯನ್ನೇರಿ ಹೋಗಿ ಮಾರ್ಗವನ್ನು ಕ್ರಮಿಸುತ್ತಾನೆ. ವಸ್ತ್ರಗಳನ್ನು ದಾನ ಮಾಡಿದಲ್ಲಿ ಮೃತನು ಯಮಮಾರ್ಗದಲ್ಲಿ ಸಾಗುವಾಗ ಶೀತ ಹಾಗೂ ಉಷ್ಣಗಳ ಬಾಧೆಯಿಂದ ರಕ್ಷಿಸಿಕೊಳ್ಳುತ್ತಾನೆ. ಮುದ್ರಿಕೆಯನ್ನು ದಾನ ಮಾಡಿದುದರ ಪರಿಣಾಮವಾಗಿ ಯಮಕಿಂಕರರು ಯಮಮಾರ್ಗದಲ್ಲಿ ಮೃತನನ್ನು ಹಿಂಸಿಸುವುದಿಲ್ಲ.
ಕಮಂಡಲೋ ಎಂದು ಹೇಳಿದೆನಲ್ಲವೇ? ಅಂತಹ ಕಮಂಡಲ ದಾನದಿಂದ ಮೃತನು ನೀರನ್ನು ಪಡೆಯುತ್ತಾನೆ. ಹಸಿವು ನೀರಡಿಕೆಗಳಿಂದ ಬಳಲುವ ಅವನಿಗೆ ನೀರು ಸಿಕ್ಕಿ ದಣಿವು ಇಲ್ಲವಾಗುತ್ತದೆ. ತಾಮ್ರದ ಪಾತ್ರೆ ದಾನ ಮಾಡಿದಲ್ಲಿ ಅದು ನೀರು ತುಂಬಿದ ಪಾತ್ರೆಯಾಗಿರಬೇಕು. ಇದರಿಂದ ಮೃತನಿಗೆ ಸಹಸ್ರ ಬಾವಿಗಳನ್ನು ತೋಡಿಸಿದ ಪುಣ್ಯ ಲಭಿಸಿ ಸ್ವರ್ಗ ಸುಖ ಅನುಭವಿಸುತ್ತಾನೆ. ಪೀಠ ಹಾಗೂ ಭೋಜನಗಳಿಂದ ಬ್ರಾಹ್ಮಣನನ್ನು ಸಂತೃಪ್ತಿಪಡಿಸುವುದರಿಂದ ಯಮಮಾರ್ಗದಲ್ಲಿ ಯಾವ ದಣಿವೂ ಆಗದೆ ಅಲ್ಲಲ್ಲಿ ವಿಶ್ರಾಂತಿಯೂ ದೊರೆತು ದಾರಿಯಲ್ಲಿ ಭೋಜನವೂ ಸಿಕ್ಕಿ ಅವನ ಪ್ರಯಾಣ ಆನಂದಮಯವಾಗುತ್ತದೆ. ಗರುಡನೆ, ಸಪಿಂಡನದ ದಿನ ಹೇಗೆ ದಾನ ಧರ್ಮಗಳನ್ನು ಪುತ್ರನಾದವನು ಮಾಡುತ್ತಾನೋ ಹಾಗೆಯೇ ಅನೇಕ ಬ್ರಾಹ್ಮಣರಿಗೂ ಬಂಧು ಮಿತ್ರರಿಗೂ ಯಾವುದೇ ವರ್ಣಭೇದವಿಲ್ಲದೆ ಉಣಬಡಿಸಬೇಕು. ಇದರ ನಂತರ ವರ್ಷಾಬ್ಧಿಕದವರೆಗೆ ಪ್ರತಿ ತಿಂಗಳು ನೀಡುವ ಪಿಂಡದೊಂದಿಗೆ ನೀರು ತುಂಬಿದ ಕುಂಭವನ್ನು ದಾನ ಕೊಡಬೇಕು. ಮತ್ತೆ ಯಾವುದು ಪ್ರೇತ ಕಾರ್ಯ ಹೊರತಾದ ಕಾರ್ಯಗಳನ್ನು ಮಾಡದೆ ಪ್ರೇತ ಕಾರ್ಯಗಳನ್ನು ಮೃತನಿಗೆ ಅಂದರೆ ಪ್ರೇತನಿಗೆ ಸಂಪೂರ್ಣ ತೃಪ್ತಿ ಉಂಟಾಗಲು ಮತ್ತೆ ಮಾಡಬೇಕು. ಸಪಿಂಡನ, ಶಯ್ಯಾದಾನ, ಪದದಾನಗಳು ಮನುಷ್ಯನನ್ನು ಉತ್ತಮ ಸಂಸ್ಕೃತಿಯ ಕಡೆಗೊಯ್ದು ಅವನು ಮುಂದಿನ ಜೀವಿತ ಕಾಲದಲ್ಲಿ ಪರಿಶುದ್ಧನಾಗಿ ಬಾಳಲು ಪ್ರೇರೇಪಿಸುತ್ತದೆ. ಗರುಡನೆ, ಕೆಲವರು ಸಾಯುವ ದಿನಗಳು ಆ ದಿನದ ತಿಥಿಗಳಿಂದ ವಿಶೇಷವೆಂದು ತೋರುತ್ತವೆ. ಯಾವ ನಕ್ಷತ್ರದಲ್ಲಿ ಸಾಯುವನೋ ಆ ನಕ್ಷತ್ರ ಫಲವನ್ನು ಗಮನಿಸಬೇಕಾಗುತ್ತದೆ. ತಿಥಿಗಳ ಕುರಿತು ಹೇಳುತ್ತೇನೆ ಕೇಳು. ಮಾನವನು ಹುಣ್ಣಿಮೆಯಂದು ಮರಣಿಸಿದರೆ ಚೌತಿಯು, ಚೌತಿಯಂದು ಮರಣಿಸಿದರೆ ನವಮಿಯು, ಅದೇ ನವಮಿಯಂದು ಸತ್ತರೆ ಚತುರ್ದಶಿಯು ಊನಕವಾಗುತ್ತದೆ. ಹೀಗಾಗಿ ಪಕ್ಷದ ಶ್ರಾದ್ದವನ್ನು 20ನೆಯ ದಿನ ಮಾಡಬೇಕಾಗುತ್ತದೆ. ಮಲಮಾಸವೆಂದರೇನು ತಿಳಿಯುವಂಥವನಾಗು. ಎರಡು ಪಕ್ಷಗಳೆಂದರೆ 30 ದಿನಗಳು, ಅಂದರೆ 30 ತಿಥಿಗಳು. ಒಂದೇ ಮಾಸದಲ್ಲಿ ಎರಡು ಮಾಸಗಳು ಪರಿಣಮಿಸಿದರೆ ಆಗ ಎರಡೂ ಮಾಸಗಳಲ್ಲಿ ಆ ಎರಡೂ ಪಕ್ಷಗಳನ್ನು ಹಾಗೂ ಅದೇ 30 ತಿಥಿಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಬೇಕು. ತಿಥಿಯ ಅರ್ಧ ಭಾಗಕ್ಕೆ ಮೊದಲ ಮಾಸವನ್ನು, ಎರಡನೆಯ ಅರ್ಧಾಂಶಕ್ಕೆ ಎರಡನೆಯ ಮಾಸವನ್ನು ತೆಗೆದುಕೊಂಡು ಮಲಮಾಸವನ್ನು ತಿಳಿಯಲಾಗುತ್ತದೆ.
ಒಂದೇ ತಿಂಗಳಲ್ಲಿ ಎರಡು ಸಂಕ್ರಾಂತಿಗಳು ಬಂದರೆ 2 ತಿಂಗಳಿನ ಶ್ರಾದ್ದವನ್ನು ಮಲಮಾಸದಲ್ಲಿ ಮಾಡುತ್ತಾರೆ. ಸಪಿಂಡನವನ್ನು ಸಂಕ್ರಾಂತಿ ಇಲ್ಲದ ಮಾಸದಲ್ಲಿ ಮಾಡಬೇಕು. ಹಾಗೂ ತಿಂಗಳ ಶ್ರಾದ್ದ ಮತ್ತು ಮೊದಲ ವಾರ್ಷಿಕ ಶ್ರಾದ್ದವನ್ನು ನೆರವೇರಿಸಬೇಕು. ಅಧಿಕ ಮಾಸ ಕಾಲದಲ್ಲಿ ಏನು ಮಾಡಬೇಕೆಂದರೆ, ಒಂದು ವರ್ಷದಲ್ಲಿ ಅಧಿಕ ಮಾಸ ಬಂದಾಗ 13ನೆಯ ತಿಂಗಳಲ್ಲಷ್ಟೇ ಪ್ರೇತದ ವಾರ್ಷಿಕ ಶ್ರಾದ್ದ ಮಾಡಬೇಕು. ಒಂದು ವರ್ಷ ಪೂರ್ತಿಯಾದ ಮೇಲೆ ವಾರ್ಷಿಕ ಶ್ರಾದ್ದವನ್ನು ಮಾಡಬೇಕು. ಬ್ರಾಹ್ಮಣನಿಗೆ ವಿಶೇಷ ಭೋಜನ ಕೊಡಬೇಕು. ಸಂಕ್ರಾಂತಿ ಇಲ್ಲದ ತಿಂಗಳಲ್ಲಿ ಪಿಂಡವಿರುವುದಿಲ್ಲ. ಸಂಕ್ರಾಂತಿ ಇದ್ದ ತಿಂಗಳಲ್ಲಿ ಸಪಿಂಡನೊಂದಿಗೆ ವಾರ್ಷಿಕ ಶ್ರಾದ್ದವನ್ನು 2 ತಿಂಗಳಲ್ಲಿ ಮಾಡಬೇಕಾಗುತ್ತದೆ. ವರ್ಷ ಮುಗಿದ ಬಳಿಕ ವಾರ್ಷಿಕ ಶ್ರಾದ್ದ ಮಾಡುವ ಬ್ರಾಹ್ಮಣನಿಗೆ ಭೋಜನ ಮಾಡಿಸಬೇಕು. ಆ ನಂತರದ ಶ್ರಾದ್ದದಲ್ಲಿ ಯಾವತ್ತೂ 3 ಪಿಂಡಗಳನ್ನು ಮಾಡಬೇಕು. ಅದನ್ನು ಹೊರತುಪಡಿಸಿ ಏಕೋದಿಷ್ಟ ಮಾಡಿದಲ್ಲಿ ತಂದೆಗೆ ಅಪಚಾರ ಮಾಡಿದಂತೆ. ಗರುಡನೇ, ಇನ್ನೊಂದು ಮುಖ್ಯವಾದ ವಿಷಯವೆಂದರೆ ಪುರುಷನು ಸತ್ತ ಮೊದಲ ವರ್ಷ ಅಂದರೆ ಒಂದು ವರ್ಷ ಮುಗಿಯುವುದರೊಳಗೆ ತೀರ್ಥಶ್ರಾದ್ದವನ್ನು, ಗಯಾಶ್ರಾದ್ದವನ್ನು ಯುಗಾದಿಯಂದು ಹಾಗೂ ಗ್ರಹಣ ಕಾಲದಲ್ಲಿ ಮಾಡುವ ಪಿತೃ ಕುರಿತಾದ ಕಾರ್ಯಗಳನ್ನು ಮಾಡಬಾರದು. ಗಯಾಶ್ರಾದ್ದವನ್ನು ಒಂದು ವರ್ಷವಾದ ಬಳಿಕವಷ್ಟೇ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಯಾವ ಪುತ್ರನು ತಂದೆಯ ಮೇಲಿನ ಪ್ರೀತಿಯಿಂದ ಗಯಾಶ್ರಾದ್ದವನ್ನು ಮಾಡುತ್ತಾನೋ ಅವನು ಪಿತೃಗಳನ್ನು ಭವಸಾಗರದಿಂದ ದಾಟಿಸುವನು. ಪಿತೃಗಳು ಮೋಕ್ಷವನ್ನು ಹೊಂದುತ್ತಾರೆ.
ಪಿಂಡದಾನ ಮಾಡುವ ಮೊದಲು ವಿಷ್ಣು ಪಾದುಕೆಗಳನ್ನು ತುಳಸಿ ಪತ್ರೆಗಳಿಂದ ಪೂಜಿಸಿ ಬಳಿಕ ತೀರ್ಥಗಳಲ್ಲಿ ವಿಧಿವತ್ತಾಗಿ ಪಿಂಡ ಕೊಡಬೇಕು. ಪಕ್ಷಿರಾಜ, ನಾನು ಈಗಾಗಲೇ ಹೇಳಿದಂತೆ ಗಂಗೆಯು ಶುದ್ಧಳು, ಪವಿತ್ರಳು, ಸಕಲರ ಪಾಪಗಳನ್ನು ತೊಳೆಯುವ ಪಾಪನಾಶಿನಿ. ಮೃತನ ಅಸ್ಥಿಗಳನ್ನು ಹೇಗೆ ಗಂಗೆಯಲ್ಲಿ ಹಾಕಿ ಅವನ ಎಲ್ಲ ಪಾಪಗಳನ್ನು ನಾಶವಾಗುವಂತೆ ಮಾಡುವನು, ಹಾಗೆಯೇ ಪುತ್ರನಾದವನು ಗಯಾಶ್ರಾದ್ದ ಮಾಡಿ ಪುಣ್ಯ ಗಳಿಸಬೇಕು. ಗಯೆಯ ನದಿ ತೀರದಲ್ಲಿ ಒಂದು ಬನ್ನಿ ಎಲೆ ಗಾತ್ರದಷ್ಟು ಪಿಂಡವನ್ನು ದಾನ ಮಾಡಿದರೂ ಸಾಕು, ಅವನ 7 ಗೋತ್ರಗಳು 101 ಕುಲದವರು ಉದ್ಧಾರವಾಗಿ ಭವ ಹಿಂಗುತ್ತದೆ. ಗಯಾಶ್ರಾದ್ದ ಮಾಡುವಾತನು ತಾನು ಧನ್ಯನಾಗುವುದಲ್ಲದೆ ತಂದೆಗೂ ಆನಂದವನ್ನು ಕೊಡುತ್ತಾನೆ. ಮಾತಾಪಿತೃಗಳು ತಮ್ಮ ಮಕ್ಕಳಲ್ಲಿ ಯಾರಾದರೂ ಗಯೆಗೆ ಹೋಗಿ ಪಿಂಡ ಪ್ರದಾನ ಮಾಡುವರೇ ಎಂದು ಆಶಿಸುತ್ತಾರೆ. ಎಲೈ ಗರುಡನೆ, ಮಕ್ಕಳು ತಂದೆ ತಾಯಿಯ ಔರ್ಧ್ವದೈಹಿಕ ಕ್ರಿಯೆಗಳನ್ನು, ಪರಲೋಕಕ್ಕೆ ಸಂಬಂಧಿಸಿದ ಎಲ್ಲ ಕ್ರಿಯೆಗಳನ್ನು ಚಾಚೂ ತಪ್ಪದೇ ಮಾಡಿ ತಾನು ಇಹಲೋಕದಲ್ಲಿ ಸುಖವನ್ನು ಭೋಗಿಸಿ ಮೋಕ್ಷವನ್ನು ಪಡೆಯಬೇಕು. ಹಾಗೆ ಮಾಡದವರಿಗೆ ಪಾಪ ತಾಗಿ ನಾನಾ ವಿಧ ಕಷ್ಟ ಕೋಟಲೆಗಳನ್ನು ಬದುಕಿರುವಾಗಲೇ ಅನುಭವಿಸುವರು. ಪಿತೃಗಳ ಮುಕ್ತಿಗಾಗಿ ಭಗೀರಥನು ಎಷ್ಟೊಂದು ಸಾಹಸಪಟ್ಟು ಗಂಗೆಯನ್ನು ತರಲಿಲ್ಲವೇ? ಅವರಿಗೆಲ್ಲ ಸದ್ಗತಿಯನ್ನು ಕೊಡಿಸಲಿಲ್ಲವೇ? ಆದರೆ ಕೌಶಿಕನ ಮಗನಾದ ಭಾರದ್ವಾಜನಿಗೆ 7 ಮಕ್ಕಳಿದ್ದು ಪಿತೃಭಕ್ತಿ ತೋರದೆ ಗೋವಧೆ ಪಾಪ ಉಂಟಾಗಿ ಹಲವು ಜನ್ಮಗಳನ್ನೆತ್ತಿದರು. ಬೇಡರಾಗಿ, ಕ್ರೂರ ಪ್ರಾಣಿಗಳಾಗಿ, ಚಕ್ರವಾಕ ಪಕ್ಷಿಗಳಾಗಿ, ಹಂಸಗಳಾಗಿ, ಕೊನೆಗೆ ಕುರುಕ್ಷೇತ್ರ ಎಂಬಲ್ಲಿ ಬ್ರಾಹ್ಮಣರಾಗಿ ಹುಟ್ಟಿ ವೇದವಿಧರರಾಗಿ ಪಿತೃಗಳಲ್ಲಿ ಭಕ್ತಿ ತೋರಿ ಅವರ ಅನುಗ್ರಹ ಸಂಪಾದಿಸಿ ಮುಕ್ತಿ ಪಡೆದರು. ಆದುದರಿಂದ ಗರುಡನೆ, ಪುತ್ರನಾದವನು ತನಗೆ ಜನ್ಮವಿತ್ತ ತಂದೆ ತಾಯಿಯರಲ್ಲಿ ಭಕ್ತಿ ಶ್ರದ್ಧೆಗಳನ್ನು ತೋರಿ ಪಿತೃಗಳ ಅನುಗ್ರಹ ಪಡೆಯಬೇಕಲ್ಲದೆ ಕೃತಾರ್ಥನಾಗಲು ಅನ್ಯ ಮಾರ್ಗವಿಲ್ಲ. ಇಹ ಪರಗಳಲ್ಲಿ ಸುಖ ಉಂಟಾಗುವುದು ಪಿತೃಗಳ ಆಶೀರ್ವಾದದಿಂದ. ತಂದೆಯು ಒಳ್ಳೆಯ ಮಗನಿಗೆ ಗೋದಾನವನ್ನು, ಅಜ್ಜನು ಹಾಗೂ ಮುತ್ತಜ್ಜನು ಐಶ್ವರ್ಯವನ್ನು ಕೊಡುವರು, ಅನ್ನಾದಿಗಳು ಲಭಿಸುವವು. ಮಕ್ಕಳು ಮಾಡುವ ಶ್ರಾದ್ದದಿಂದ ಪಿತೃಗಳು ಯಮರಾಜನ ಮಂದಿರದಲ್ಲಿ ಗೌರವವನ್ನು ಪಡೆಯುವರು ಎಂದು ಮಹಾವಿಷ್ಣುವು ಗರುಡನಿಗೆ ಹೇಳಿದನು ಎಂಬಲ್ಲಿಗೆ ಗರುಡ ಪುರಾಣದ 13ನೇ ಅಧ್ಯಾಯ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.